Hi friends, welcome to my channel. ನಾನಿವತ್ತು ನಿಮ್ಗೊಂದು ಇನ್ಫಾರ್ಮೇಷನ್ ಹೇಳಲಿಕ್ಕೆ ಬಂದಿದ್ದೀನಿ. ಏನಪ್ಪ ಅದು ಅಂತ ಹೇಳಿದ್ರೆ, ಕೃತಕ ಬುದ್ಧಿಮತ್ತೆ ಮೀನ್ಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ವಾ? ಇದ್ರ ಬಗ್ಗೆ ನಾನು ನಿಮಗೆ ಕೆಲವೊಂದು ಪರಿಚಯಗಳನ್ನ ಮಾಡ್ಕೊಡ್ತೀನಿ, ಇಂಪಾರ್ಟೆಂಟ್ ಅಂಶಗಳನ್ನು. ಫಸ್ಟ್ ಆಫ್ ಆಲ್, ನಮಗೆ ಕೃತಕ ಬುದ್ಧಿಮತ್ತೆ ಎಂದರೇನು ಅಂತ ಒಂದು ಕ್ವಶನ್ ಬರುತ್ತೆ. ಹೌದು, ಇದರ ಅರ್ಥ ಬೇರೆ ಏನೂ ಇಲ್ಲ, ಸಿಂಪಲ್ ಲರ್ನಿಂಗ್ ಅಷ್ಟೇ. ಲರ್ನಿಂಗ್ ಇನ್ ಕನ್ನಡ ಕಲಿಕೆ ಅಷ್ಟೇ. ಆ ಒಂದು ಪದವನ್ನು ಎ ಐಗೆ ಸಮನಾದಂತಹ ಒಂದು ಕನ್ನಡ ಪದ ಇದೆ ಅಂತ ಹೇಳಿದ್ರೆ ಅದು ಕಲಿಕೆ ಅಂತ ಆಗುತ್ತೆ. ಅದ್ರ ಜೊತೆಗೆ ತಾರ್ಕಿಕತೆ ಮತ್ತು ಯಾವುದೇ ಒಂದು ಸಮಸ್ಯೆಗೆ ಸೊಲ್ಯೂಷನ್ ಕೊಡತಕ್ಕಂಥದ್ದು, ಪರಿಹಾರ ಕೊಡ್ತಕ್ಕಂಥದ್ದು, ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಮತ್ತು ಡಿಸಿಷನ್ನ ತಗೊಳ್ತಕ್ಕಂಥ ಒಂದು ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂತೆಯೇ ನಾವು ಕೆಲವು ಕಂಪ್ಯೂಟೇಷನಲ್ ವ್ಯವಸ್ಥೆಗಳ ಸಾಮರ್ಥ್ಯವನ್ನು ಕೂಡ ನಾವೇನು ಮಾಡಬೇಕಿಲ್ಲಿ ತಿಳ್ಕೊಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಇದು ಒಂದು ಕಂಪ್ಯೂಟರ್ ವಿಜ್ಞಾನದಲ್ಲಿ ಒಂದು ರಿಸರ್ಚ್ ಮಾಡ್ತಕ್ಕಂಥ ಒಂದು ಕ್ಷೇತ್ರ. ಯಾವ ರೀತಿ ಮಷೀನರಿಗಳು ತಮ್ಮ ಒಂದು ಪರಿಸರವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅದರ ಬಗ್ಗೆ ಲರ್ನ್ ಮಾಡಲು, ಮೀನ್ಸ್ ಕಲಿಕೆಯನ್ನು ಮಾಡಲು ಈ ಒಂದು ಎ ಐಯನ್ನು ಬಳಸ್ಕೊಂಡು ಒಂದು ತಮ್ಮ ಒಂದು ಗುರಿಗಳನ್ನು ಸಾಧಿಸುವಂತಹ ಒಂದು ಸಾಧ್ಯತೆಗಳನ್ನು ಹೆಚ್ಚಿಸ್ತಕ್ಕಂಥ ಒಂದು ಕ್ರಮಗಳನ್ನು ತೆಗೆದುಕೊಳ್ಳಲು ಇದು ಒಂದು ಏನು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಹಾಗಾಗಿ ಆ ಒಂದು ಹೆಲ್ಪ್ ಮಾಡ್ತಕ್ಕಂಥ ಸಾಫ್ಟ್ವೇರ್ ಕೂಡ ಇದು ಆರ್ಟಿಫಿಷಿಯಲ್ ಇಂಚ ಇಂಟೆಲಿಜೆನ್ಸ್ ಆಗಿದೆ. ಅದ್ರ ಜೊತೆಗೆ ಇದರ ಒಂದು ಉಪಕ್ಷೇತ್ರಗಳನ್ನು ನಾವು ನೋಡ್ತಾ ಹೋಗೋದಾದರೆ, ರೋಬೋಟಿಕ್ಸ್ಗೆ ಇದು ಸಾಮಾನ್ಯವಾಗಿ ಸೇರ್ಕೊಳ್ತಕ್ಕಂಥ ಒಂದು ಅಂಶ. ಅದ್ರ ಜೊತೆಗೆ ಇದರ ಯಾವಾಗ ಸ್ಥಾಪನೆ ಮಾಡಲಾಗುತ್ತಪ್ಪ ಅಂತ ಹೇಳಿದ್ರೆ, ತುಂಬ ವರ್ಷಗಳ ಹಿಂದೆ ಅಂತ ಅಂದರೆ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಒಂದು ಎಜುಕೇಷನಲ್ ಪರ್ಪಸಿಂದ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಸ್ಥಾಪನೆಯನ್ನು ಮಾಡಲಾಗುತ್ತೆ ಹಾವೇರಲ್ಲಿ. ಅದಾದ ನಂತರ ಎರಡು ಸಾವಿರದ ಹದಿನೇಳರ ಟ್ರಾನ್ಸ್ಫಾರ್ಮರ್ ಆರ್ಕಿಟೆಕ್ಚರ್ನೊಂದಿಗೆ ಈ ಬೆಳವಣಿಗೆಯು ಸ್ವಲ್ಪ ಸ್ಪೀಡ್ ಆಯಿತು. ಸಾವಿರದ ಒಂಬೈನೂರ ಐವತ್ತಾರು ಆದಮೇಲೆ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವು ಅಂಶಗಳು, ಕೆಲವು ಮೆರಿಟ್ಸು ಡಿಮೆರಿಟ್ಸ್ ಅದೇನು ಗೊತ್ತಿರಲಿಲ್ಲ, ಸ್ವಲ್ಪ ಹಣಕಾಸಿನ ತೊಂದರೆ ಇತ್ತು ಆ ಟೈಮಲ್ಲಿ, ಹಾಗಾಗಿತ್ತು. ಅದರದ್ದು ಪ್ರಬುದ್ಧತೆ ಯಾವಾಗ ಜಾಸ್ತಿ ಆಗ್ತಪ್ಪ ಅಂತ ಹೇಳಿದ್ರೆ ಎರಡು ಸಾವಿರದ ಹದಿನೇಳರ ನಂತರ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನೋಡೋದಾದರೆ ಈ ಒಂದು ಎ ಐನಲ್ಲಿ ಅನೇಕ ಶತಕೋಟಿ ಡಾಲರ್ಗಳಷ್ಟು ಒಂದು ಇನ್ವೆಸ್ಟ್ಮೆಂಟನ್ನು ಮಾಡ್ತಕ್ಕಂಥ ಒಂದು ಸಾಫ್ಟ್ವೇರ್ ಕ್ಷೇತ್ರವಾಗಿ ಎ ಐ ಬೂಮ್ ಸೃಷ್ಟಿ ಮಾಡ್ತು. ಏನು ಮಾಡ್ತು, ಒಂದು ಬೂಮನ್ನು ಸೃಷ್ಟಿ ಮಾಡಿಕೊಂಡು ಒಂದೊಂದು ಗ್ರೋತನ್ನು ಕೂಡ ಕಾಣ್ತು. ಹೌದು, ನೆಕ್ಸ್ಟು ಇದರ ಒಂದು ತಂತ್ರಗಳನ್ನು ನಾವು ನೋಡಬೇಕು ಅಂತ ಹೇಳಿದ್ರೆ, ಇದನ್ನು ನಾವು ನಾನು ಹೇಳಿದೆ ನಿಮಗೆ, ಒಂದು ಸರ್ಚಿಂಗಲ್ಲಿ ನೋಡ್ತಾ ಹೋಗ್ತೀವಿ, ಒಂದು ಮೀನ್ಸು ಸ್ಪೇಸಲ್ಲೂ ಕೂಡ ಇದ್ರದ್ದು ಒಂದು ಉಪಯೋಗ ತುಂಬಾ ಇದೆ. ಹಾಗೆಯೇ ಇದೊಂದು ರೀಸನಲ್ಲಾಗೂ ಕೂಡ ನಾವು ಹುಡುಕಾಟವನ್ನು ಮಾಡಬಹುದು. ಅದ್ರ ಜೊತೆಗೆ ಕೆಲವೊಂದು ಬೇಸಿಕ್ ಏನಿರುತ್ತಪ್ಪ ಅಂತ ಹೇಳಿದ್ರೆ, ಏನು ಹೇಳ್ತೀವಿ ಅದನ್ನು, ಬೇಸಿಕ್ ಲರ್ನಿಂಗ್ ಟೂಲ್ಸ್ ಅಂತ ಏನು ಹೇಳ್ತೀವಿ, ಲೈಕ್ ಒಂದು ಆರ್ಟಿಫಿಷಿಯಲ್ ಆಗಿ ನಾವು ಒಂದು ನ್ಯೂರಾನ್ಸ್ ಮೀನ್ಸ್ ನರ ನರಮಂಡಲವನ್ನು ರಚನೆ ಮಾಡೋದು, ಮತ್ತು ಆರ್ಟಿಫಿಷಿಯಲ್ ಆಗಿ ಒಂದು ಆಳವಾದಂತಹ ಕಲಿಕೆಯನ್ನು ಮಾಡಲಿಕ್ಕೆ, ಮತ್ತು ಚಾಟ್ ಜಿ ಪಿ ಟಿ ಅಂತ ನಾನು ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲಿ ಮಾಡಿದೆ ಅಲ್ವಾ, ಅದು ಕೂಡ ಇದೊಂದು ಜಿ ಪಿ ಟಿನಲ್ಲಿ ಎ ಐನ ಯೂಸ್ ಮಾಡ್ತಾ ಹೋಗುತ್ತೆ. ಇನ್ನು ಹಲವಾರು ಅಂದರೆ ಅರ್ಜಿಗಳನ್ನು, ಅಪ್ಲಿಕೇಶನನ್ನು ಹಾಕೋದು, ಬಯೋಡಾಟಾಗಳನ್ನು ಕ್ರಿಯೇಟ್ ಮಾಡೋದು, ರೆಸ್ಯೂಮನ್ನು ಕ್ರಿಯೇಟ್ ಮಾಡೋದು, ನೀವು ಯಾವುದೇ ಪ್ರಶ್ನೆಗೆ ಒಂದು ತ ಸರಿಯಾದ ಸಮಂಜಸವಾದಂತಹ ಉತ್ತರವನ್ನು ಕೊಡ್ತಕ್ಕಂತಹ ಕೆಲಸವನ್ನು ಕೂಡ ಏನು ಮಾಡುತ್ತೆ, ಎ ಐ ಮಾಡ್ತಾ ಹೋಗುತ್ತೆ. ಅದು ಹಾರ್ಡ್ವೇರ್ ಆಗಿರ್ಬೋದು ಮತ್ತು ಸಾಫ್ಟ್ವೇರ್ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಕಾದಂಬರಿ, ಕವಿತೆ, ಮ್ಯಾಥಮೆಟಿಕ್ಸು, ಎಕನಾಮಿಕ್ಸು, ಇಂಗ್ಲೀಷ್, ನಿಮ್ಗೆ ಯಾವ್ದು ಬೇಕು, ತತ್ವಶಾಸ್ತ್ರ ಬೇಕಾ, ಕಾಮಿಕ್ಸ್ ಬೇಕಾ, ಅದೆಲ್ಲ ಕೂಡ ಏನು ಮಾಡ್ತಾ ಹೋಗುತ್ತೆ, ಆನ್ಸರನ್ನು ಇದು ಮಾಡ್ತಾ ಹೋಗುತ್ತೆ. ಇದಿಷ್ಟು ಇದರ ಒಂದು ಟೆಕ್ನಿಕ್ಸ್. ಆದರೆ ಇದರ ಒಂದು ಏನಪ್ಪ ಅಂತ ಹೇಳಿದ್ರೆ ಡಿಮೆರಿಟ್ಸ್ ಹೇಳಬೇಕಲ್ಲ, ಮೆರಿಟ್ಸನ್ನು ಹೇಳಬೇಕು, ಡಿಮೆರಿಟ್ಸನ್ನು ಹೇಳಬೇಕಲ್ವಾ. ಇದ್ರದ್ದು ಒಂದು ಫಸ್ಟು ಮೆರಿಟ್ಸನ್ನು ಹೇಳಬೇಕು ಅಂತ ಹೇಳಿದ್ರೆ, ಒಂದು ಅಕ್ಯುರೇಟಾಗಿ ಚಿಂತೆ ಮಾಡುತ್ತೆ, ಮೀನ್ಸ್ ಅಕ್ಯುರೇಟಾಗಿ ಥಿಂಕ್ ಮಾಡುತ್ತೆ, ಮತ್ತು ಯಾವುದೇ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೊಡುತ್ತೆ. ಹೌದು. ಮತ್ತು ಇದರಿಂದ ತುಂಬ ನಾಲೆಡ್ಜು, ಜ್ಞಾನ ನಮಗೆ ಸಿಗ್ತಾ ಹೋಗುತ್ತೆ. ಮತ್ತು ಇನ್ನೊಂದಪ್ಪ ಅಂತ ಹೇಳಿದ್ರೆ, ನಾವು ಪ್ಲ್ಯಾನ್ ಮಾಡಬಹುದು, ಸರಿಯಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ಇದು ಇಂಪಾರ್ಟೆಂಟ್ ಮೀನ್ಸ್ ಅವಶ್ಯಕತೆ ಇದೆ. ಹಾಗೆಯೇ ನ್ಯಾಚುರಲ್ ಲ್ಯಾಂಗ್ವೇಜ್ ಸ್ಟೋರೇಜನ್ನು ಕೂಡ ಇದನ್ನು ಮಾಡಬಹುದು, ಇದನ್ನು ಯೂಸ್ ಮಾಡಿಕೊಂಡು. ನೆಕ್ಸ್ಟು ಸಾಮಾಜಿಕ ಬುದ್ಧಿಮತ್ತೆಯೂ ಕೂಡ ಸಿಗ್ತಾ ಹೋಗುತ್ತೆ, ಮತ್ತು ಸಾಮಾನ್ಯ ಒಂದು ಇಂಟ ಇಂಟೆಲಿಜೆನ್ಸ್ನೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಇದರ ಒಂದು ಡಿಮೆರಿಟ್ಸ್ ಕೂಡ ಅಷ್ಟೇ ಇದೆ, ಕಡಿಮೆ ಏನಿಲ್ಲ. ನಮ್ಮ ಹೆಲ್ತ್ ಬಗ್ಗೆ ಮೇಲೆ ಹೆಲ್ತ್ ಮೇಲಾಗಿರಬಹುದು, ನಮ್ಮ ಒಂದು ಮಾನಸಿಕ ಸಾಮರ್ಥ್ಯವನ್ನು ನಾವು ಬಿಟ್ಟು, ನಾನು ನಿಮ್ಗೆ ಇದು ಕೇಳೋಕ್ಕಿಂತ ಮುಂಚೆ ಒಂದು ಮುಂಚೆ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಫಾರ್ ಎಕ್ಸಾಂಪಲ್, ನಾನು ಒಂದು ರೆಸ್ಯೂಮನ್ನು ಕ್ರಿಯೇಟ್ ಮಾಡಬೇಕು. ಹೌದು, ಆ ಒಂದು ರೆಸ್ಯೂಮ್ ಕ್ರಿಯೇಟ್ ಮಾಡ್ಲಿಕ್ಕೆ ನಾನೇನು ಮಾಡ್ತೀನಿ, ಫಸ್ಟೆಲ್ಲ ಆಗಿದ್ದಿದ್ರೆ ಈ ಎ ಐ ನಮಗೆ ಹೆಲ್ಪ್ ಮಾಡ್ತಿರ್ಲಿಲ್ಲ. ಹಾಗಾಗಿ ನಾನೇನು ಮಾಡ್ತಿದ್ದೆ, ಫಸ್ಟು ಒಂದು ವೈಟ್ ಶೀಟೋ ರೂಲ್ ಶೀಟೋ ತಗೋತಿದ್ದೆ, ಕೂರ್ತಿದ್ದೆ, ನನ್ನ ಫ್ರಮ್ ಹಾಕ್ತಿದ್ದೆ, ನಂದು D O B means date of birth, education qualification ಇದೆಲ್ಲ ನಾನು ಆ್ಯಡ್ ಮಾಡ್ತಿದ್ದೆ. ಯಾವ ರೀತಿ ಆ್ಯಡ್ ಮಾಡ್ತಿದ್ದೆ, ಫಸ್ಟ್ ಈ ಥರನೇ ಬರಬೇಕು, ಫ್ರಮ್ ಬರಬೇಕು ನನ್ನ ಡೇಟ್ ಆಫ್ ಮೀನ್ಸ್, ಮತ್ತು ಫ್ರಮ್ಮಲ್ಲಿ ಅಡ್ರೆಸ್ ಇರಬೇಕು, ನೇಮ್ ಇರಬೇಕು, ಡೇಟ್ ಆಫ್ ಬರ್ತ್ ಇರಬೇಕು, contact number, email I D ಎಲ್ಲ ಇರಬೇಕು ಅಂತ ಹಾಕ್ತಿದ್ದೆ. ನೆಕ್ಸ್ಟ್ ಬಂದು ಏನು ಮಾಡ್ತಿದ್ದೆ, ಎಜುಕೇಷನಲ್ ಕ್ವಾಲಿಫಿಕೇಷನ್ ಹಾಕ್ತಿದ್ದೆ.
ಅದ್ರ ನೆಕ್ಸ್ಟ್ ಏನು ಮಾಡ್ತಿದ್ದೆ, ನಮಗೆ ಏನು ಎಕ್ಸ್ಪೀರಿಯನ್ಸ್ ಇದೆಯಾ ಅಥವಾ ಫ್ರೆಷರಾ ಅಂತ ಹಾಕ್ತಿದ್ದೆ. ಅದಾದಮೇಲೆ ನಮ್ಮ ಒಂದು ಕ್ಷೇತ್ರಗಳಲ್ಲಿ ನಮ್ಮ ಒಂದು ಪರಿಣಿತಿ ಏನಾಗ್ತಿದೆ, ನಾನು ನನಗೆ ಗೊತ್ತಿಲ್ಲ ಅಂದ್ರೂ ಆ ಕೆಲಸ ನಾನು ಈ ಕೆಲಸ ಮಾಡಬಲ್ಲೆ ಅಂತ ಹೇಳ್ತಿದ್ದೆ. ಫಾರ್ ಎಕ್ಸಾಂಪಲ್, ನಾನು ಈಗ ಟೀಚಿಂಗಲ್ಲೇ ಹೇಳಬಹುದು ಅಥವಾ ಕಂಪ್ನಿನಲ್ಲಿ ವರ್ಕಿಂಗಾದರೂ ಹೇಳ್ಬೋದು. ನನಗೆ ಯಾವ್ದು ಮೆಥಡಾಲಜಿನ ಯೂಸ್ ಮಾಡ್ತೀನಿ. ಒಂದು ಮಗುಗೆ ನಾನು ಏನು ಕಲಿಸ್ಬೇಕು, ಎ ಬಿ ಸಿ ಡಿ ಬರೆಯೋದನ್ನು ಕಲಿಸ್ಬೇಕು. ಹಾಗಾಗಿ ಆ ಒಂದು ಎ ಬರೆಯೋದಕ್ಕೆ ಯಾವ ರೀತಿ ನಾನು ಟ್ರಿಕ್ಸನ್ನು ಯೂಸ್ ಮಾಡ್ತೀನಿ, ಬೋರ್ಡ್ ಮೇಲೆ ಬರೆದು ಬಿಡ್ತೀನಿ. ಏನ ಪೀಸ್ ಆಫ್ ಚಾಕ್ ಇರುತ್ತೆ ಅಥವಾ ಬ್ಲಾ ವೈಟ್ ಬೋರ್ಡ್ ಇರುತ್ತೆ, ಬರಿತೀನಿ. ಮಗು ಅದನ್ನು ನೋಡಿ ಕಾನ್ಸಂಟ್ರೇಟ್ ಮಾಡುತ್ತೋ, ಟೀಚಿಂಗ್ ಮೆಥಡೇ ಡಿಫ್ರೆನ್ಸ್ ಇದೆ, ಕಾನ್ಸಂಟ್ರೇಟ್ ಮಾಡುತ್ತೋ ಇಲ್ಲ. ನಾನು ಎ ಬರಿಬೇಕು ಅಂದರೆ ಮೂರು ಸ್ಟಿಕ್ನ ತಗೋತೀನಿ, ಅಂದರೆ ದೊಡ್ಡ ಸ್ಟಿಕ್ ಅಲ್ಲ, ಹೆಂಚಿನ ಕಡ್ಡಿ ಅಂತ ಬರುತ್ತಲ್ಲ ಸ್ಮಾಲ್ ಸ್ಮಾಲ್ ಸ್ಟಿಕ್ಕು, ಅದನ್ನು ತಗೋತೀನಿ. ಆ ಸ್ಟಿಕ್ಕನ್ನು ತಗೊಂಡು ಬೋರ್ಡ್ ಮೇಲೆ ಅಂಟಿಸ್ತೀನಿ ಒಂದು ಕಡೆಗೆ, ಮತ್ತು ಇನ್ನೊಂದು ಕಡೆಗೆ ಟ್ರಯಾಂಗಲ್ ಹಾಫ್ ಟ್ರಯಾಂಗಲಲ್ಲಿ ಅಂಟಿಸ್ತೀನಿ. ಅದ್ರ ಮಿಡಲ್ಗೆ ಎ ಮೀನ್ಸ್ ಆ ಸ್ಟಿಕ್ಕನ್ನು ಇನ್ನೊಂದು ಶಾರ್ಟ್ ಸ್ಟಿಕ್ಕನ್ನು ಅಂಟಿಸ್ತೀನಿ, ಪೇಸ್ಟ್ ಮಾಡ್ತೀನಿ. ಆ ಮಗು ನಮ್ಮ ಮ್ಯಾಮ್ ಏನು ಮಾಡ್ತಿದ್ದಾರೆ ಅಂತ ಕ್ಯೂರಿಯಾಸಿಟಿಯಿಂದ ಫಸ್ಟು ಸ್ಟಿಕ್ ಅಂಟಿಸ್ಬೇಕಾದ್ರೆ ನೋಡುತ್ತೆ, ನೆಕ್ಸ್ಟ್ ಅಂಟಿಸ್ಬೇಕಾದ್ರೂ ನೋಡುತ್ತೆ, ನೆಕ್ಸ್ಟ್ ಥರ್ಡ್ ಸ್ಟೆಪ್ಪಲ್ಲಿ ಅಂಟಿಸ್ಬೇಕಾದ್ರೂ ನೋಡುತ್ತೆ. Wow, how beautiful it is, ಇದು ಎ ಅಂತ ಹೇಳಿದ್ರೆ ಆ ಮಗು ಏನು ಮಾಡುತ್ತೆ, ಅಬ್ಸರ್ವ್ ಮಾಡ್ತಿರ್ತಲ್ಲ, ಹಿಂಗೆ ಬಂದು ಹೀಗೆ ಬಂದು ಹೀಗೆ ಬರಬೇಕು ಅಂತ, ಅದನ್ನು ಅಬ್ಸರ್ವ್ ಮಾಡಿ ಏನು ಮಾಡುತ್ತೆ, ಏನ ಬರೆಯೋದನ್ನು ಕಲಿಯುತ್ತೆ. ಇದು ಡಿಫ್ರೆಂಟ್ ವೇ ಆಫ್ ಟೀಚಿಂಗು. ಅದು ನನ್ನ ನನ್ನ ಈ ಒಂದು ಮೆಥಡಾಲಜಿನೇ ಯೂಸ್ ಮಾಡಿ ಅಥವಾ ನಿಮ್ಮದೇ ಬೋ ವೈಟ್ ಬೋರ್ಡ್ ಮಾಡಬೇಡಿ, ಬ್ಲ್ಯಾಕ್ ಬೋರ್ಡ್ ಮಾಡಬೇಡಿ ಅಂತ ಸಜೆಸ್ಟ್ ಮಾಡ್ತಿಲ್ಲ ನಾನು. ನಾನು ಹೇಳ್ತಿರೋದೇನೆಂದರೆ ಒಂದು ಟೀಚಿಂಗ್ ಮೆಥಡಾಲಜಿ. ಇದನ್ನು ನಾನೇನು ಮಾಡ್ತಿದ್ದೆ, ನನ್ನ ಇಂಟರ್ವ್ಯೂವರು ಅಥವಾ ರೆಸ್ಯೂಮ್ ವ್ಯೂವರ್ ಯಾರಿದ್ದಾರೆ ಅವರಿಗೆ ತಿಳಿಸ್ತಿದ್ದೆ, ಈ ಥರ ನನಗೆ ಸ್ಕಿಲ್ ಗೊತ್ತು, ನನ್ನ ಓನ್ ಸ್ಕಿಲ್ಲು. ಅದೇ ಈ ಸ್ಕಿಲ್ಲನ್ನು ಈ ಒಂದು ಎ ಐ ಮಾಡ್ಲಿಕ್ಕೆ ಬರಲ್ಲ. ಯಾಕಂದರೆ ನಾನು ಥಿಂಕ್ ಮಾಡಿರೋದು ಹೌದು, ಗೋಬಿ ಕಡ್ಡಿಲೋ ಹೆಂಚಿನ ಕಡ್ಡಿಲೋ ನಾನು ಸೇರಿಸಿದ್ರೆ ಹಾಫ್ ಟ್ರಯಾಂಗಲ್ ಮಾಡಿ ಮಿಡಲ್ಗೊಂದು ಇದನ್ನು ಇಟ್ಟಿದ್ರೆ ಮೀನ್ಸ್ ಎ ಮತ್ತು ಕ್ರಿಯೇಟ್ ಆಗುತ್ತೆ ಅಂತ. ಆದರೆ ಅದೇ ಎ ಐಗೆ ಈ ಒಂದು ಮೆಥಡಾಲಜಿ ಗೊತ್ತೋ ಗೊತ್ತಿಲ್ವೋ ನಾನು ಎಕ್ಸಾಕ್ಟಾಗಿ ಹೇಳಕ್ಕೆ ಬರಲ್ಲ, ಮೋಸ್ಟ್ ಸೆಂಟ್ ಪರ್ಸೆಂಟ್ ಗೊತ್ತಿರಲ್ಲ. ಅದು ಮನುಷ್ಯನಲ್ಲಿರ್ತಕ್ಕಂಥ ಒಂದು ಸ್ವಾಭಾವಿಕ ಕಲೆ, ಥಿಂಕ್ ಮಾಡಿದಾಗ ಬರ್ತಕ್ಕಂಥ ಕಲೆ. ಸೊ ಈ ಥರ ನಾನೇನು ಮಾಡ್ತೀನಿ, ಇನ್ನೂ ವೆರೈಟೀಸಾಗಿ ಏನಾದರೂ ಮಾಡ್ಬೋದು ಅಂತ ಹೇಳ್ಬಿಟ್ಟು ಏನು ಮಾಡ್ತೀನಿ, ಥಿಂಕ್ ಮಾಡ್ತೀನಿ. ಆದರೆ ನಾನು ಎ ಐಗೆ ನನ್ನ ಒಂದು ರೆಸ್ಯೂಮನ್ನು ಕ್ರಿಯೇಟ್ ಮಾಡಿಕೊಡು ಅಂತ ಕೊಟ್ಟರೆ ನನ್ನಲ್ಲಿರ್ತಕ್ಕಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಮೇಲೆ ಏನು ಮಾಡುತ್ತದು, ಸ್ಕಿಲ್ಲನ್ನು ಹಾಕತ್ತೆ. ಅದು ನಮ್ಮ ಮನಸ್ಸಿಂದ ಬರ್ತಕ್ಕಂಥ ಸ್ಕಿಲ್ ಅಲ್ಲ, ಅದು ಹಾಕ್ತಕ್ಕಂತಹ ಸ್ಕಿಲ್ ಆಗುತ್ತೆ. ಹಾಗಾಗಿ ಮನುಷ್ಯನ ಒಂದು ಸ್ವಾಭಾವಿಕತೆನೇ ಸತ್ತೋಗುತ್ತೆ ಅಲ್ಲಿಗೆ. ಯಾವುದರಿಂದ, ಈ ಒಂದು ಎ ಐಯಿಂದ. ಇದೊಂದು ಸ್ಮಾಲ್ ಎಕ್ಸಾಂಪಲ್ಸ್ ಅಷ್ಟೇ, ಇನ್ನೂ ಬೇಜಾನ್ ಎಕ್ಸಾಂಪಲ್ಸ್ಗಳು ನಿಮ್ಗೆ ಗೊತ್ತಿರುತ್ತೆ, ಥಿಂಕ್ ಮಾಡಿ ಕಮೆಂಟ್ ಮಾಡಿ ನೋಡೋಣ ಇನ್ನೊಂದು ಯಾವ್ದು ಎಕ್ಸಾಂಪಲು ಅಂತ. ಇದೊಂದು ಏನಾಗುತ್ತೆ ಡಿಮೆರಿಟ್ಸ್. ಇದಕ್ಕಿಂತ ಡಿಮೆರಿಟ್ಸ್ ಬೇಕಾ? ಮನುಷ್ಯನ ನೈಸರ್ಗಿಕತೆನೇ, ನೈಸರ್ಗಿಕ ಚಿಂತನಾಶೀಲತೆನೇ ಒಂದು ಸತ್ತು ಹೋಗ್ತಕ್ಕಂಥ ಪರಿಸ್ಥಿತಿ. ಇದರಷ್ಟು ಡಿಮೆರಿಟ್ಸ್ ಯಾವ ಮೆರಿಟಿನ್ ಯಾವುದೂ ಇಲ್ಲ ಅಂತ ಹೇಳ್ತಾ, ನಾನು ಈ ಒಂದು ವಿಷಯ ಮಾತಾಡಬೇಕಿತ್ತು. ಸುಮ್ಮನೆ ಏನೋ ಥಿಂಕ್ ಮಾಡ್ಬೇಕಾದ್ರೆ ಈ ಒಂದು ಎ ಐಯಿಂದ ಈ ಥರ ಆಗ್ಬೋದಲ್ವ, ಮನುಷ್ಯನ ಸ್ವಾಭಾವಿಕತೆ ನಾಶ ಆಗ್ತಿದೆಯಲ್ವ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅಷ್ಟೆಲ್ಲ ಪೀಠಿಕೆ ಕೊಟ್ಟು ಈ ಒಂದು ಎಕ್ಸಾಂಪಲ್ನ ಹೇಳಕ್ಕೆ ಬ ಹೇಳಬೇಕಾಗಿ ಬಂತು, ಯಾಕಂದರೆ ನಿಮ್ಗೆ ಅರ್ಥ ಆಗ್ತಿರ್ಲಿಲ್ವಲ್ಲ ಅದಕ್ಕೆ. ಸೊ ಆದಷ್ಟು ಥಿಂಕ್ ಮಾಡಿ, ಎಲ್ಲನೂ ಎ I A ಮಾಡೋದಾದರೆ ಮನುಷ್ಯ ಆದರೂ ಏನು ಮಾಡ್ತಾನೆ, ಮನುಷ್ಯನ ಸ್ವಾಭಾವಿಕತೆ ಎಲ್ಲಿರುತ್ತೆ ಅಂತ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ, ಯಾಕಂದರೆ ಇದು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಷಯ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋದಲ್ಲಿ ಹೇಳಬೇಕು ಅನಿಸಿದ್ದು, ಹೇಳಿದ್ದೀನಿ. ತಪ್ಪಿದರೆ ಕ್ಷಮಿಸಿ, ಸರಿ ಇದ್ದರೆ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.